ಯಾವ ತರ ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು, ಯಾವ ತರ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು, ಆ ತರ ಪ್ರತಿಯೊಬ್ಬ ಕಾಂಗ್ರೆಸ್ಸಿಗ ಮತ್ತು ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ನಮ್ಮ ರಾಜ್ಯದ ಸ್ವಾತಂತ್ರ್ಯಕ್ಕಾಗಿ ನಾವಿವತ್ತು ಹೋರಾಟ ಮಾಡಬೇಕಾಗಿದೆ. ಬಿಜೆಪಿ ಅವ್ರಿಗೆ ಏನಾಗಿದೆ ಅಂದ್ರೆ, ಕರ್ನಾಟಕ ಅಂದ್ರೆ ಬರೀ ಖಜಾನೆ ಕಾಣುತ್ತೆ ಅವರಿಗೆ. ಅವರಿಗೆ ಕನ್ನಡಿಗರ ದುಡ್ಡು ಬೇಕು, ಕನ್ನಡಿಗರ ಸಂಪಾದನೆ ಬೇಕು ಅವ್ರಿಗೆ. ಆದ್ರೆ ಕರ್ನಾಟಕಕ್ಕೆ ಬರೀ ಅನ್ಯಾಯ ಮಾಡಬೇಕು. ಈ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಬಿಜೆಪಿ ಅವರ ವಿರುದ್ಧ ನಮ್ಮ ಸಂಘರ್ಷ ಇದು ಸ್ವಾತಂತ್ರ್ಯ ಸಂಘರ್ಷ ಅನ್ನೋದನ್ನ ತಿಳ್ಕೊಳ್ಳಿ. ಕನ್ನಡಿಗರ ಸ್ವಾಭಿಮಾನದ ಸಂಘರ್ಷ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಉಳಿಬೇಕು, ದೇಶದಲ್ಲಿ ಒಕ್ಕೂಟ ವ್ಯವಸ್ಥೆ ಉಳಿಬೇಕು ಅಂದ್ರೆ ಪ್ರತಿಯೊಬ್ಬ ಕನ್ನಡಿಗನು ಹೋರಾಟ ಮಾಡಬೇಕು, ಪ್ರತಿಯೊಬ್ಬ ಕಾಂಗ್ರೆಸ್ಸಿಗನು ಹೋರಾಟ ಮಾಡಬೇಕು. ಇವತ್ತು ಹೋರಾಟದ ರಣಕಹಳೆ ಅಂತ ತಿಳ್ಕೊಳ್ಳಿ ಈ ಪ್ರತಿಭಟನೆ. ಎಲ್ಲಿವರೆಗೂ ನಮ್ಮ ಸಂವಿಧಾನ ಉಳಿಯೋದಿಲ್ಲ, ಎಲ್ಲಿವರೆಗೂ ಕನ್ನಡಿಗರ ಸ್ವಾಭಿಮಾನದ ಮೇಲೆ ದಾಳಿ ಮಾಡ್ತಾರೆ, ಎಲ್ಲಿವರೆಗೂ ನಮ್ಮ ಒಕ್ಕೂಟ ವ್ಯವಸ್ಥೆ ಮೇಲೆ ದಾಳಿ ಮಾಡ್ತಾರೆ, ಅಲ್ಲಿವರೆಗೂ ನಾವು ಈ ಹೋರಾಟವನ್ನ ಮುಂದುವರಿಸಬೇಕು. ನಾವು ಸಂವಿಧಾನ ಉಳಿಸಬೇಕು, ಸ್ವತಂತ್ರ ಉಳಿಸಬೇಕು, ಪ್ರಜಾಪ್ರಭುತ್ವ ಉಳಿಸಬೇಕು. ಆ ಹೋರಾಟದಲ್ಲಿ ನಾವು ನೀವೆಲ್ಲರೂ ಕೂಡ ಉದಾಸೀನ ಮಾಡಬಾರ್ದು. ಉದಾಸೀನ ಮಾಡಿದ್ರೆ ನಾಳೆ ನಮ್ಮ ತಲೆ, ನಮ್ಮ ಜುಟ್ಟು ಈ ಬಿಜೆಪಿ ಡೆಲ್ಲಿಯವರ ಕೈಗೆ ಕೊಡಬೇಕಾಗತ್ತೆ. ಅವರ ಪಪೆಟ್ಗಳಾಗಿ ನಾವು ಕೆಲಸ ಮಾಡಬೇಕಾಗತ್ತೆ. ಬರೀ ದುಡಿಮೆ ನಮ್ಮದು, ಬೆವರು ನಮ್ಮದು, ಮಜಾ ಮಾಡೋರು ಬಿಜೆಪಿ ಡೆಲ್ಲಿನವರು ಆಗ್ತಾರೆ. ನಮ್ಮ ರಾಜ್ಯದ ತೆರಿಗೆ ಬೇರೆ ರಾಜ್ಯಗಳಿಗೆ ಹೋಗುತ್ತೆ, ನಮ್ಗೆ ಬರೀ ಖಾಲಿ ಚೆಂಬು ಕೊಟ್ಟು ಅನ್ಯಾಯ ಮಾಡ್ತಾರೆ. ಇದು ಆಗಬಾರ್ದು ಅಂತ ಹೇಳಿದ್ರೆ ನಾವು ನೀವೆಲ್ಲ ಇನ್ನಷ್ಟು ತೀವ್ರವಾಗಿ ಹೋರಾಟವನ್ನ ಮುಂದುವರಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ಕೊನೆ.